ಸರಿಯಾಗಿ ಕೆಲವು ತಿಂಗಳ ಹಿಂದೆ ಅನನ್ಯ ಆಪರೇಷನ್ ಥಿಯೇಟರ್ನಲ್ಲಿ ಅವಳಿ ಮಕ್ಕಳ ಶಸ್ತ್ರಚಿಕಿತ್ಸೆನ ಯಶಸ್ವಿಯಾಗಿ ಮುಗಿಸಿ ತನ್ನ ಚೇಂಬರಿಗೆ ಬರ್ತಾಳೆ. ಅವಳು ಕೈ ತೊಳ್ಕೊಂಡು ತನ್ನ ಕುರ್ಚಿಯಲ್ಲಿ ಕೂತು ಫೋನ್ ನೋಡ್ತಿದ್ರೆ ಅನಂತ್ ಅವರ ನಂಬರ್ನಿಂದ ಐದು ಮಿಸ್ಡ್ ಕಾಲ್ಗಳು ಇರುತ್ತವೆ. ಅನನ್ಯ ಗಾಬರಿಯಿಂದ ಅನಂತ್ ಅವರಿಗೆ ಕಾಲ್ ಮಾಡಿದ್ರೆ ಅವರು ಮಾತಾಡ್ತಾ, ಅನುಮ್ಮ, ನಾನು ನಮ್ಮ ಆಸ್ಪತ್ರೆಯ ಇನ್ನೂರ ಆರು ರೂಮ್ನಲ್ಲಿ ಇದ್ದೀನಿ, ನೀನ್ ಫ್ರೀ ಆಗಿದ್ರೆ ಬರಬಹುದಾ ಅಂತ ಕೇಳಿದಾಗ, ಡ್ಯಾಡಿ ನಿಂಗೇನಾಯ್ತು, ಆಸ್ಪತ್ರೆಯಲ್ಲಿ ಯಾಕಿದ್ದೀರಾ ಅಂತ ರೂಮಿಗೆ ಬರ್ತಾ ಹೇಳ್ತಾಳೆ ಅನನ್ಯ. ಗಾಬರಿ ಪಡಬೇಡ ಅನುಮ್ಮ, ನನಗೇನೂ ಆಗಿಲ್ಲ ಅಂತ ಅನಂತ್ ಅವರು ಹೇಳ್ತಿದ್ರೆ ಅಷ್ಟ್ರಲ್ಲೇ ಅವಳು ರೂಮ್ಗೆ ಬಂದಿರ್ತಾಳೆ. ಡ್ಯಾಡಿ ಏನಾಯ್ತು ಅಂತ ಗಾಬರಿಯಿಂದ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಿ ಅನಮ್ಮ, ಈ ಹುಡ್ಗನನ್ನ ಉಳ್ಸಿ ಅಂತ ಹೇಳ್ತಾರೆ. ಅನನ್ಯ ಅವನ ಕಡೆಗೆ ನೋಡ್ತಾ, ಏನಾಯ್ತು ಡ್ಯಾಡಿ, ಯಾರವನು ಅಂತ ಅನಂತ್ ಅವ್ರ ಕಡೆಗೆ ನೋಡ್ತಾ ಕೇಳ್ತಾಳೆ. ಗೊತ್ತಿಲ್ಲ ಅನಮ್ಮ, ನಾನು ಆಫೀಸಿಗೆ ಹೋಗ್ತಿದ್ದಾಗ ನನ್ನ ಕಾರಿನ ಕೆಳಗಡೆ ಬಿದ್ದ, ಪ್ರಜ್ಞೆ ತಪ್ಪಿದ್ರಿಂದ ಕರ್ಕೊಂಡ್ ಬಂದೆ ಅಂತ ಹೇಳ್ತಾರೆ. ಸರಿ ಡ್ಯಾಡಿ, ನಾನು ರೌಂಡ್ಸಿಗೆ ಹೋಗ್ಬೇಕು ಅಂತ ಅನನ್ಯ ಹೊರಗಡೆ ಹೋಗ್ತಾಳೆ. ಅನನ್ಯ ಹೋದ್ ಕೂಡ್ಲೆ ಅವನು ನಿಧಾನವಾಗಿ ಕಣ್ಣು ತೆರೆಯೋದ್ರಿಂದ ಅನಂತ್ ಅವರು ಅವನ ಕಡೆಗೆ ನೋಡ್ತಾ, ಈಗ ಹೇಗಿದೆ ಅಂತ ಕೇಳ್ತಾರೆ. ಆಕಾಶ್ ದುಃಖದಿಂದ, ಯಾಕೆ ಬದುಕ್ಸಿದ್ರಿ ಸರ್ ನನ್ನನ್ನು, ಇಷ್ಟು ದೊಡ್ಡ ದೇಶದಲ್ಲಿ ಜಾಬ್ ಇಲ್ಲದೆ ಹೇಗ್ ಬದುಕೋದು ಸರ್ ಅಂತ ದುಃಖದಿಂದ ಹೇಳ್ತಾನೆ. ಆಗ ಅವರು ನಗ್ತಾ, ನಿನಗೆ ಜಾಬ್ ನಾನ್ ಕೊಡ್ತೀನಿ, ನಾಳೆ ಈ ಅಡ್ರೆಸ್ಸಿಗೆ ಬಾ, ನಿನ್ ಹೆಸರೇನು ಅಂತ ಕೇಳ್ತಾರೆ ಅನಂತ್ ಅವರು. ಅವ್ರು ಕೊಟ್ಟ ವಿಸಿಟಿಂಗ್ ಕಾರ್ಡನ್ನ ನೋಡ್ತಾ ಅವನು ಸಂತೋಷದಿಂದ ನನ್ನ ಹೆಸರು ಆಕಾಶ್ ಸರ್ ಅಂತ ಹೇಳ್ತಾನೆ. ಸರಿ ನಾಳೆ ಬಂದ್ಬಿಡು ಅಂತ ಆಫೀಸಿಗೆ ಟೈಮ್ ಆಗಿದ್ರಿಂದ ಹೋಗ್ತಾರೆ ಅವರು. ಅವ್ರು ಹೋದ ತಕ್ಷಣ ಆಕಾಶ್ ಉಸಿರು ತಗೊಂಡು, ಹಾ ದೊಡ್ಡ ಕಂಪ್ನಿಲಿ ಜಾಬ್ ಸಿಕ್ಕಿದೆ, ಇನ್ನು ನನ್ನ ಲೈಫ್ನಲ್ಲಿ ಬಿಂದಾಸಾಗಿ ಬದುಕಬಹುದು ಅಂತ ಮನಸ್ಸಲ್ಲೇ ನಕ್ಕು ಹೊರಗಡೆ ಹೋಗ್ತಾನೆ. ಮಾರನೇ ದಿನ ಸುಂದರವಾಗಿ ರೆಡಿಯಾಗಿ ಅನಂತ್ ಅವರ ಆಫೀಸಿಗೆ ಹೋಗ್ತಾನೆ ಆಕಾಶ್. ಅವರು ಮೊದಲೇ ತಮ್ಮ ಸಿಬ್ಬಂದಿಗೆ ಹೇಳಿದ್ರಿಂದ ಆಕಾಶ್ನನ್ನ ನೇರವಾಗಿ ಅವರ ಕ್ಯಾಬಿನ್ಗೆ ಕರ್ಕೊಂಡು ಹೋಗ್ತಾರೆ. ಅನಂತ್ ಅವರು ಆಕಾಶ್ನನ್ನ ಕುತ್ಕೊಳ್ಳೋಕ್ ಹೇಳಿ ಅವನ ಬಯೋ ನೋಡ್ತಾ, ವೆಲ್ ಆಕಾಶ್, ನಿನ್ನ ಬಯೋ ತುಂಬಾ ಇಂಪ್ರೆಸಿವ್ ಆಗಿದೆ, ನಿನ್ಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಪೋಸ್ಟ್ ಕೊಡ್ತಿದ್ದೀನಿ, ಕೆಲಸ ಇಷ್ಟ ಆದ್ರೆ ಪ್ರಮೋಷನ್ ಕೂಡ ಸಿಗುತ್ತೆ ಆಕಾಶ್ ಅಂತ ಸಂಬಳ ಮಾತಾಡಿ all the best young man ಅಂತ ಶೇಕ್ ಹ್ಯಾಂಡ್ ಕೊಡ್ತಾರೆ ಅನಂತ್ ಅವರು. Thank you sir, ನಿಮ್ ಉಪಕಾರನ ಈ ಜನ್ಮದಲ್ಲಿ ಮರೆಯೋದಿಲ್ಲ, ಇವತ್ತಿನಿಂದಲೇ ವರ್ಕ್ನಲ್ಲಿ ಜಾಯಿನ್ ಆಗ್ತೀನಿ ಸರ್ ಅಂತ ಹೊರಗಡೆಗೆ ಹೋಗ್ತಾನೆ ಆಕಾಶ್. ಆ ರಾತ್ರಿ ಅಷ್ಟು ದೊಡ್ಡ ಕಂಪ್ನಿಲಿ ಜಾಬ್ ಸಿಕ್ಕಿದ್ದಕ್ಕಾಗಿ ಆಕಾಶ್ ಫುಲ್ ಆಗಿ ಕುಡಿದು ಎಂಜಾಯ್ ಮಾಡ್ತಾನೆ. ಅನಂತ್ ಅವರ ಮನೆಯಲ್ಲಿ ಡಿನ್ನರ್ ಮಾಡ್ತಾ, ಅನುಮ್ಮ, ಆ ಹುಡುಗನಿಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಜಾಬ್ ಕೊಟ್ಟಿದ್ದೀನಿ, ಬಯೋ ಕೂಡ ತುಂಬಾ ಚೆನ್ನಾಗಿದೆ, ಇಂಡಿಯಾದಿಂದ ರೀಸೆಂಟ್ ಆಗಿ ಬಂದಿದ್ದಾನೆ ಅಂತ ಊಟ ತಿಂತ ಹೇಳ್ತಾರೆ. ಸರಿ ಡ್ಯಾಡಿ, ನಾನು ಎರಡು ದಿನ ಮೀಟಿಂಗಿಗೆ ಹೋಗ್ತಿದ್ದೀನಿ, ಹುಷಾರಾಗಿರಿ ಅಂತ ಹೇಳ್ತಾಳೆ. ಸರಿ ಅನುಮ್ಮ, ಯಾವಾಗ ಹೊರಡ್ಬೇಕು ಅಂತ ಕೇಳ್ತಾರೆ ಅವರು.
ನಾಳೆ ಈವ್ನಿಂಗ್ ಹೋಗ್ತಿದ್ದೀನಿ ಡ್ಯಾಡಿ, ಬಿ ಪಿ ಟ್ಯಾಬ್ಲೆಟ್ಸ್ ತಗೊಳ್ಳೋದು ಮರಿಬೇಡ ಅಂತ ಎಚ್ಚರಿಕೆ ಕೊಡ್ತಾಳೆ ಅನನ್ಯ. ಅನಂತ್ ಅವರು ನಗ್ತಾ, ಖಂಡಿತ ಮರೆಯಲ್ಲ ಕಂದ ಅಂತ ಲೇಟ್ ಆಗಿದ್ರಿಂದ ಗುಡ್ ನೈಟ್ ಹೇಳಿ ಅವ್ರ ರೂಮ್ಗೆ ಅವರು ಹೋಗ್ತಾರೆ. ಅನನ್ಯ ಕೂಡ ಡಿನ್ನರ್ ಕಂಪ್ಲೀಟ್ ಆದ ಕಾರಣ ನಾಳೆ ಜರ್ನಿಗೋಸ್ಕರ ತನ್ನ ರೂಮಿಗೆ ಹೋಗಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಎರಡು ದಿನ ಕೇಸ್ಗಳು ಇಲ್ಲದೆ ನೋಡ್ಕೊಂಡು ಲೇಟ್ ಆಗಿದ್ರಿಂದ ನಿದ್ರೆಗೆ ಜಾರ್ತಾಳೆ. ಮಾರನೇ ದಿನ ಈವ್ನಿಂಗ್ ಅನನ್ಯ ಏರ್ಪೋರ್ಟ್ಗೆ ಹೊರಟಾಗ ಅನಂತ್ ಅವರು ಸೆಂಡ್ ಆಫ್ ಕೊಡ್ತಾರೆ. ಟೇಕ್ ಕೇರ್ ಡ್ಯಾಡಿ ಅಂತ ಅವರನ್ನ ಅಪ್ಕೊಂಡು ಫ್ಲೈಟ್ಗೆ ಟೈಮ್ ಆಗಿದ್ರಿಂದ ಒಳಗಡೆ ಹೋಗ್ತಾಳೆ. ಅನಂತ್ ಅವರು ಆಫೀಸಿಗೆ ಹೋದಾಗ ಆಕಾಶ್ ವಿನಯದಿಂದ ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡ್ತಾನೆ. ಆಕಾಶ್ ಅಂದ್ರೆ ಅವರಿಗೆ ವಿಶೇಷವಾದ ಫೀಲಿಂಗ್ ಮೂಡಿತ್ತು. ಅವರು ಕೂಡ ನಗುಮುಖದಿಂದ ವಿಶ್ ಮಾಡಿ ಕ್ಯಾಬಿನಿಗೆ ಹೋಗ್ತಾರೆ. ಲಂಚ್ ಟೈಮ್ನಲ್ಲಿ ಅನಂತ್ ಅವರು ಲಂಚ್ ಮಾಡ್ತಾ ಅನನ್ಯ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಿದ್ರೆ, "May come in sir?" ಅಂತ ಡೋರ್ ನಾಕ್ ಮಾಡ್ತಾನೆ ಆಕಾಶ್. "Yes, come in my boy" ಅಂತ ಕರೆದಾಗ ಅವನು ಅವ್ರ ಎದುರು ನಿಂತ್ರೆ, ಅನುಮ್ಮ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ, ಏನ್ ಆಕಾಶ್, ಲಂಚ್ ಮಾಡಿಲ್ವಾ ಅಂತ ಕೈ ತೊಳ್ಕೊಳ್ತಾ ಕೇಳ್ತಾರೆ. ತಿಂದೆ ಸರ್, ನನಗೆ ನಿಮ್ಮಿಂದ ಒಂದು ಸಣ್ಣ ಹೆಲ್ಪ್ ಬೇಕು ಅಂತ ಕೈಗಳನ್ನು ಉಜ್ಕೊಳ್ತಾ ಕೇಳ್ತಾನೆ ಆಕಾಶ್. ಏನ್ ಹೆಲ್ಪ್ ಬೇಕು ಅಂತ ಅವ್ರು ಕೇಳಿದಾಗ, ನನಗೆ ಬಿಸ್ನೆಸ್ನಲ್ಲಿ ಬೇಸಿಕ್ಸ್ ಕಲಿಬೇಕು ಅಂತ ಇದೆ ಸರ್, ನೀವು ಎಷ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದೀರಾ ಅಂತ ನಾನು ಆರ್ಟಿಕಲ್ಸ್ನಲ್ಲಿ ಓದಿದ್ದೀನಿ. ನಾನು ಕೂಡ ಲೈಫ್ನಲ್ಲಿ ಗ್ರೋ ಆಗೋಕೆ ನಿಮ್ಮ ಹೆಲ್ಪ್ ಬೇಕು ಸರ್, ಪ್ಲೀಸ್ ಸರ್, ನನಗೆ ನಿಮ್ಮ ಗೈಡ್ಲೈನ್ಸ್ ಬೇಕು ಅಂತ ಕೇಳ್ತಾನೆ ಆಕಾಶ್. ಆಕಾಶ್ನ ಮಾತುಗಳು, ಪಟ್ಟು ಹಿಡಿಯೋ ಅನ್ನೋ ಸ್ವಭಾವ ಅನಂತ್ ಅವರಿಗೆ ಅವನು ಇಷ್ಟ ಆಗ್ತಿದ್ರೆ, ಸರಿ ಡೈಲಿ ಈವ್ನಿಂಗ್ ನಮ್ಮ ಮನೆಗೆ ಬಾ ಅಂತ ಹೇಳ್ತಾರೆ. ಆಕಾಶ್ ಸಂತೋಷ ಪಡ್ತಾ thank you sir ಅಂತ ಹೊರಗಡೆ ಹೋಗ್ತಾನೆ. ಆ ದಿನ ಈವ್ನಿಂಗ್ ಆಕಾಶ್ ತನ್ನ ರೂಮಿಗೆ ಹೋಗದೆ ಅನಂತ್ ಅವರ ಕಾರ್ನಲ್ಲೇ ಅವ್ರ ಮನೆಗೆ ಹೋಗ್ತಾನೆ. ಪೋರ್ಟಿಕೋದಲ್ಲಿ ನಿಂತ ಕಾರ್ನಿಂದ ಇಳಿದು ಆ ಮನೆಯನ್ನ ನೋಡಿ ಆಕಾಶ್ ಕಣ್ಣುಗಳು ಆಶ್ಚರ್ಯದಿಂದ ಬೆಳಗುತ್ತವೆ. ಆಕಾಶ್ ಕದಲ್ದೆ ಅಲ್ಲೇ ನಿಂತ್ರೆ, ಒಳಗಡೆ ಬಾ ಆಕಾಶ್ ಅಂತ ಹೇಳಿದಾಗ ಅವನು ಆಶ್ಚರ್ಯ ಪಡ್ತಾ ಸೂಕ್ಷ್ಮವಾಗಿ ನೋಡ್ತಾ ಒಳಗಡೆ ಬರ್ತಾನೆ. ಒಳಗಡೆ ಬಂದ ತಕ್ಷಣ ಎದುರಿಗಿರೋದನ್ನ ನೋಡಿ ಫ್ರೀಸ್ ಆಗ್ತಾನೆ ಆಕಾಶ್. ಅದು ಅನಂತ್ ಅವರು ಮತ್ತೆ ಅನನ್ಯ ಇಬ್ರು ಸೇರಿ ತೆಗೆಸ್ಕೊಂಡಿದ್ದ ಫೋಟೋ. ಅದರಲ್ಲಿ ಗುಲಾಬಿ ಮತ್ತೆ ಆಕಾಶ ನೀಲಿ ಬಣ್ಣದ ಕಾಂಬಿನೇಷನ್ ಹಾಫ್ ಸ್ಯಾರಿ, ಅದ್ರ ಜೊತೆಗೆ ಮ್ಯಾಚಿಂಗ್ ಒಡವೆಗಳೊಂದಿಗೆ ಅನನ್ಯನನ್ನ ನೋಡೋಕೆ ಎರಡು ಕಣ್ಣು ಸಾಲದೆ ಇರೋಷ್ಟು ಅಂದವಾಗಿ ಕಾಣಿಸ್ತಿದ್ಲು. ಆಕಾಶ ಫೋಟೋನ ನೋಡಿ ಸ್ತಬ್ಧನಾಗಿ ನಿಂತಿದ್ದನ್ನ ನೋಡಿ ಅನಂತ್ ಅವರು ಅವನು ನೋಡ್ತಾ ಇದ್ದ ದಿಕ್ಕಿಗೆ ನೋಡ್ತಾ, ಅವಳು ನನ್ನ ಮಗಳು ಅನನ್ಯ, ಪ್ರಸಿದ್ಧ ಸ್ತ್ರೀರೋಗ ತಜ್ಞೆ ಅಂತ ಗರ್ವದಿಂದ ಹೇಳ್ತಾರೆ. ಆಕಾಶ್ಗೆ ಕಣ್ಣು ತೆಗೆಯೋಕೆ ಆಗದೆ ಇರೋಷ್ಟು ಅನನ್ಯಳ ಸೌಂದರ್ಯ ಅವನನ್ನ ಕಟ್ಟಿ ಹಾಕಿತ್ತು. ಅವನು ನೋಡ್ತಲೇ ನಿಂತು ಬಿಡ್ತಾನೆ. ಅನಂತ್ ಅವರು ಆಕಾಶ್ನ ಕರೆದಾಗ ಅವನು ಕಷ್ಟಪಟ್ಟು ಆ ಫೋಟೋ ಮೇಲಿಂದ ಕಣ್ಣುಗಳನ್ನು ತಿರುಗಿಸಿ ಅವರ ರೂಮಿಗೆ ಹೋಗ್ತಾನೆ.
ಅನಂತ್ ಅವರು ರೂಮಿಗೆ ಹೋಗಿ ಅವನಿಗೆ ಕೆಲವು ಪುಸ್ತಕಗಳನ್ನ ಕೊಡ್ತಾ, ಇವು ಬಿಸ್ನೆಸ್ನಲ್ಲಿ ಬೆಳೆಯೋಕೆ ಉಪಯುಕ್ತವಾಗಿವೆ ಆಕಾಶ್, ನೀನು ಈ ಪುಸ್ತಕಗಳನ್ನ ಓದಿದ್ರೆ ದೊಡ್ಡವನಾಗ್ತೀಯ ಆಕಾಶ್ ಅಂತ ಭುಜ ತಟ್ಟಿ ಹೇಳ್ತಾರೆ. Thank you sir, ನಿಮ್ಮ ಉಪಕಾರನ ಈ ಜನ್ಮದಲ್ಲಿ ಮರೆಯೋಕ್ ಸಾಧ್ಯ ಇಲ್ಲ. ಈಗ ನಾನು ಮನೆಗೆ ಹೋಗ್ತೀನಿ ಸರ್ ಅಂತ ಅವನು ಹೇಳಿದಾಗ, ನನ್ನ ಮಗಳು ಕೂಡ ಮೀಟಿಂಗಿಗೆ ಹೋಗಿದ್ದಾಳೆ ಆಕಾಶ್, ನಾನು ಒಬ್ನೇ ಇರಬೇಕು, ನೀನು ಕೂಡ ಈ ಎರಡು ದಿನಗಳು ನನ್ನ ಜೊತೆಗೆ ಇರು ಅಂತ ಕೇಳ್ತಾರೆ. ಆಕಾಶ್ ಸಂತೋಷದಿಂದ, ಸರಿ ಸರ್, ನಾನು ಅಡ್ಗೆ ಮಾಡ್ತೀನಿ, ನೀವು ಫ್ರೆಶ್ ಆಗಿ ಬನ್ನಿ ಅಂತಾನೆ. ಅನಂತ್ ಅವರು ಆಶ್ಚರ್ಯದಿಂದ ನೋಡಿ, ನಿನಗೆ ಅಡ್ಗೆ ಬರುತ್ತಾ ಅಂತ ಕೇಳಿದಾಗ ಆಕಾಶ್ ದೀನವಾಗಿ ಮುಖ ಮಾಡಿ, ಬ್ಯಾಚುಲರ್ ಅಲ್ವಾ ಸರ್, ನಾನೇ ಅಡ್ಗೆ ಮಾಡ್ಕೊಳ್ತೀನಿ ಅಂತ ದಯನೀಯವಾಗಿ ಹೇಳ್ತಾನೆ. ಅವನ ಅಭಿವ್ಯಕ್ತಿಗೆ ನಗ್ತಾ, ನೀನು ಅಡ್ಗೆ ಮಾಡ್ಬೇಕಾಗಿಲ್ಲ ಆಕಾಶ್, ಕೆಲ್ಸದವ್ರಿದ್ದಾರೆ, ಮೇಲ್ಗಡೆ ಎಡಗಡೆ ಇರೋ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಾ ಅಂತ ಹೇಳಿ ಅವರು ತಮ್ಮ ರೂಮಿಗೆ ಹೋಗ್ತಾರೆ. ಆಕಾಶ್ ಆ ರೂಮನ್ನ ನೋಡಿ ಕಣ್ಣುಗಳನ್ನ ದೊಡ್ಡದಾಗಿ ಮಾಡ್ಕೊಂಡು ದುರಾಸೆ ಪಡ್ತಾನೆ. ಯಾಕಿಂತಹ ಮನೆಯಲ್ಲಿ ಹುಟ್ಲಿಲ್ಲ ನಾನು ಅಂತ ಸ್ವಲ್ಪ ಸಿಟ್ಟಾಗಿ, ಅದೇ ಸಮಯದಲ್ಲಿ ಅಷ್ಟು ದೊಡ್ಡ ರೂಮ್ನಲ್ಲಿ ಇರ್ತಾ ಇರೋದಕ್ಕೆ ಖುಷಿ ಪಡ್ತಾ ಮುಖ ತೊಳ್ಕೊಂಡು ಮನೆಯ ಪ್ರತಿಯೊಂದು ಮೂಲೆಯನ್ನು ಗಮನಿಸ್ತಾ ಕೆಳಗಡೆಗೆ ಬರ್ತಾನೆ. ಅಷ್ಟರಲ್ಲಿ ಅನಂತ್ ಅವರು ಸೋಫಾದಲ್ಲಿ ಅನನ್ಯ ಜೊತೆಗೆ ಕಾಲ್ನಲ್ಲಿ ಮಾತಾಡ್ತಿರ್ತಾರೆ. ಆಕಾಶ್ ಪಕ್ಕದಲ್ಲಿ ನಿಂತು ಅನನ್ಯಾಳನ್ನ ನೋಡ್ತಾ ಇರ್ತಾನೆ. ಅವಳು ಮಾತಾಡುವಾಗ ಅಲುಗಾಡೋ ಕಣ್ಣು, ಮಾತಾಡೋ ತುಟಿಗಳು, ಅವಳ ಮುಖದ ಮೇಲೆ ಅಳಿಸದ ನಗು, ಮುಖದಲ್ಲಿನ ಗೌರವ, ಅವಳನ್ನ ನೋಡ್ತಿದ್ರೆ ಅವನ ಮನಸ್ಸು ಸ್ತಬ್ಧವಾಗಿ ನೋಡ್ತಲೇ ನಿಂತು ಬಿಡುತ್ತೆ. ಅನಂತ್ ಅವರು ಆಕಾಶ್ನ ನೋಡಿ, ಅನನ್ಯಮ್ಮ, ಆ ದಿನ ಒಬ್ಬ ಹುಡುಗನನ್ನ ಕಾಪಾಡದ್ನಲ್ಲ, ಅವನು ನಮ್ಮನೇಲೇ ಇದ್ದಾನೆ ಅಂತ ಕ್ಯಾಮ್ರಾನ ಆಕಾಶ್ ಕಡೆಗೆ ತಿರುಗಿಸ್ತಾರೆ. ಅನನ್ಯ ಸಣ್ಣ ನಗುವಿನೊಂದಿಗೆ ಹಾಯ್ ಆಕಾಶ್ ಅವರೇ ಅಂತ ವಿಶ್ ಮಾಡಿದಾಗ ಪ್ರಕಾಶಮಾನವಾದ ಮುಖದೊಂದಿಗೆ ಹಾಯ್ ಮೇಡಮ್ ಅಂತ ವಿಶ್ ಮಾಡ್ತಾನೆ ಆಕಾಶ್. ಸ್ವಲ್ಪ ಸಮಯ ಅನಂತ್ ಅವ್ರ ಜೊತೆಗೆ ಮಾತಾಡಿದ ನಂತರ ಗುಡ್ ನೈಟ್ ಡ್ಯಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಅನನ್ಯ. ಇಬ್ರು ಊಟ ಮಾಡಿದ ನಂತರ ಅನಂತ್ ಅವರು ಸ್ವಲ್ಪ ಸಮಯ ತಮ್ಮ ವ್ಯಾಪಾರದಲ್ಲಿ ಹೇಗೆ ಬೆಳೆದ್ರು ಅಂತ ಟಿಪ್ಸ್ಗಳನ್ನ ಹೇಳಿ ಲೇಟ್ ಆಗಿದ್ರಿಂದ ಗುಡ್ ನೈಟ್ ಆಕಾಶ್, ನೀನು ಫ್ರೆಶ್ ಆದ್ಯಲ್ಲ, ಆ ರೂಮ್ನಲ್ಲೇ ಮಲ್ಗು ಅಂತ ತಮ್ಮ ರೂಮಿಗೆ ಹೋಗ್ತಾ ಹೇಳ್ತಾರೆ. ಅವರು ತಮ್ಮ ರೂಮಿಗೆ ಹೋದ ನಂತರ ಇನ್ನು ಹೊರಗಡೆಗೆ ಬರೋದಿಲ್ಲ ಅಂತ ಅರ್ಥ ಆಗಿ ಪ್ರತಿಯೊಂದು ರೂಮನ್ನ ತೆರೆದು ನೋಡ್ತಾ ಇರ್ತಾನೆ ಆಕಾಶ್. ಅವನ ರೂಮಿನ ಎದುರಿಗೆ ಇದ್ದ ರೂಮಿನ ಬಾಗಿಲು ಎಷ್ಟೇ ಟ್ರೈ ಮಾಡಿದ್ರೂ ಓಪನ್ ಆಗದೆ ಇದ್ದಾಗ ಅವನು ಫ್ರೆಶ್ ಆದ ರೂಮಿಗೆ ಹೋಗಿ ಮೃದುವಾದ ಹಾಸಿಗೆ ಮೇಲೆ ಆರಾಮಾಗಿ ನಿದ್ರೆ ಮಾಡ್ತಾನೆ. ಮರುದಿನವು ಅನಂತ್ ಅವ್ರ ಜೊತೆಗೆ ಇದ್ದು ತನ್ನ ರೂಮಿಗೆ ಹೋಗ್ತಾನೆ. ಅನಂತ್ ಅವರಿಗೆ ಆಕಾಶ್ನ ಮೇಲೆ ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ಈ ಕಾಲದಲ್ಲಿ ಇಷ್ಟು ವಿನಯದಿಂದ ಇರೋ ಹುಡುಗ ಆಕಾಶ್, ಅವ್ರ ಮನಸ್ಸಿನಲ್ಲಿ ಆಕಾಶ್ನ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ಆಫೀಸ್ನಲ್ಲಿ ಅನಂತ್ ಅವರು ಆಕಾಶ್ಗೆ ಕಾಲ್ ಮಾಡಿ ಚೇಂಬರ್ಗೆ ಬರುವಂತೆ ಹೇಳ್ತಾರೆ.
ಅವನು ಬಂದಾಗ, ಆಕಾಶ್, ನನ್ನ ಮಗಳು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಏರ್ಪೋರ್ಟಿಗೆ ಬರ್ತಾಳೆ, ನನಗೆ ಎಮರ್ಜೆನ್ಸಿ ಮೀಟಿಂಗ್ ಇದೆ, ನೀನು ಪಿಕಪ್ ಮಾಡ್ಕೊಂಡು ಬರ್ತೀಯಾ ಅಂತ ಕಾರ್ ಕೀಗಳನ್ನ ಕೊಡ್ತಾರೆ. ಓಕೆ ಸರ್ ಅಂತ ಕೀ ತಗೊಂಡು ಏರ್ಪೋರ್ಟ್ಗೆ ಹೊರಡ್ತಾನೆ. ಅವನು ಹೋದ ಹತ್ತು ನಿಮಿಷಕ್ಕೆ ಅನನ್ಯ ಹೊರಗಡೆ ಬಂದಾಗ ಹಾಯ್ ಮೇಡಮ್ ಅಂತ ಎದುರಿಗೆ ಹೋಗ್ತಾನೆ. ಅನನ್ಯ ಸಣ್ಣ ನಗುವಿನೊಂದಿಗೆ ಪ್ರತ್ಯುತ್ತರ ನೀಡಿದಾಗ, ಸರ್ ನನ್ನನ್ನು ಕಳಿಸಿದ್ದಾರೆ ಮೇಡಮ್ ಅಂತ ಬ್ಯಾಗ್ ಒಳಗಡೆ ಇಟ್ಟು ಅನನ್ಯ ಕಾರ್ನಲ್ಲಿ ಕುಳಿತ ನಂತರ ಮನೆಗೆ ಹೊರಡ್ತಾರೆ. ಅನನ್ಯಾಗೆ ಆಯಾಸವಾಗಿ ಕಣ್ಣು ಮುಚ್ಕೊಂಡಾಗ ಅವನು ಮಿರರ್ನಲ್ಲಿ ಅವಳನ್ನ ನೋಡ್ತಾ ಇರ್ತಾನೆ. ಅನನ್ಯಾಳ ತುಟಿಗಳು ಅವನನ್ನ ಆಕರ್ಷಿಸ್ತಾ ಇದ್ರೆ ಅವಳನ್ನ ತಡೀದೆ ನೋಡ್ತಾ ಗಂಟೆಗಟ್ಟಲೆ ಹೋಗ್ಬೇಕಿದ್ದ ಮನೆಗೆ ಎರಡು ಗಂಟೆಗಳಲ್ಲಿ ತಲುಪಿಸ್ತಾನೆ. ಕಾರು ನಿಲ್ಲಿಸಿದಾಗ ಅನನ್ಯ ಬ್ಯಾಗ್ ಹಿಡ್ಕೊಂಡು thank you Akash ಅವರೇ ಅಂತ ಒಳಗಡೆ ಹೋಗ್ತಾಳೆ. ಅವಳು ಒಳಗಡೆ ಕರೀತಾಳೆ. ನಿಧಾನವಾಗಿ ಮಾತು ಬೆಳೆಸಿ ಅವಳಿಗೆ ಹತ್ರ ಆಗೋಕೆ ಬಯಸಿದ ಆಕಾಶ್ಗೆ ಅವಳು ಸಂಪೂರ್ಣವಾಗಿ ಅವನನ್ನ ನಿರ್ಲಕ್ಷಿಸಿ ಹೋಗಿದ್ರಿಂದ ನಿರಾಶೆಗೊಂಡು ಆಫೀಸ್ಗೆ ಹೋಗ್ತಾನೆ. ಪ್ರತಿದಿನ ಅನಂತ್ ಅವರ ಮನೆಗೆ ಹೋಗಿ ಅನನ್ಯ ಜೊತೆಗೆ ಮಾತಾಡೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅನನ್ಯ ಅವನನ್ನೇನೂ ಲೆಕ್ಕಿಸ್ತಿರ್ಲಿಲ್ಲ. ಅವಳಿಗೆ ಓದು, ಆಸ್ಪತ್ರೆ, ಅನಂತ್ ಅವರು, ಈ ಮೂರೇ ಅವಳ ಲೋಕ. ಸಹೋದ್ಯೋಗಿಗಳು ಎಷ್ಟೇ ಮಾತಾಡೋಕೆ ಪ್ರಯತ್ನ ಪಟ್ಟರೂ ಅವರನ್ನ ಸಣ್ಣ ನಗುವಿನೊಂದಿಗೆ ದೂರ ಇಡ್ತಿದ್ಲು. ವಿದೇಶದಲ್ಲಿ ಹುಟ್ಟಿ ಬೆಳೆದ್ರೂ ಅನಂತ್ ಅವರು ಮೌಲ್ಯಗಳೊಂದಿಗೆ ಬೆಳೆಸಿದ್ರಿಂದ ಅನನ್ಯ ತುಂಬ ಒಪ್ಪವಾಗಿ ಇರ್ತಾ ಇದ್ಲು. ಆಧುನಿಕ ಉಡುಪುಗಳಿಂದ ದೂರವಿರ್ತಿದ್ಲು. ಅವಳ ಸೌಂದರ್ಯಕ್ಕೆ ಮನಸೋತು ಎಷ್ಟು ಜನ ಪ್ರಪೋಸ್ ಮಾಡಿದ್ರು ಅದನ್ನೆಲ್ಲ ಸೌಮ್ಯವಾಗಿ ನಿರಾಕರಿಸ್ತಿದ್ಲು. ಆಕಾಶ್ಗೆ ಅವಳ ಕ್ಯಾರೆಕ್ಟರ್ ಎಷ್ಟು ಕಷ್ಟಕರ ಅಂತ ಅರ್ಥ ಆಗ್ತಿದ್ರೆ ಹೇಗೆ ಮಾತಾಡಬೇಕು ಅಂತ ಯೋಚಿಸ್ತಾ ಇರ್ತಾ ಇದ್ದ. ಮೊದಲೇ ಜಾಣ್ಮೆ ಹೆಚ್ಚಿದ್ದ ಆಕಾಶ್ಗೆ ಆ ಜಾಣ್ಮೆ ಜೊತೆಗೆ ಅನನ್ಯಾಳ ಮೇಲಿನ ಸ್ವಾರ್ಥ ಕೂಡ ಸೇರ್ಕೊಂಡು ಪ್ರತಿದಿನ ಆಫೀಸ್ನಲ್ಲಿ ಅನಂತ್ ಅವರು ಕುಡಿಯೋ ಕಾಫಿಲಿ ಹೀಟ್ ಲಿಕ್ವಿಡ್ ಮೆಡಿಸನ್ ಸೇರಿಸ್ತಾನೆ. ಸ್ವಲ್ಪ ಸಮಯದ ನಂತರ ಕೆಲಸದ ನೆಪದಲ್ಲಿ ಏನೂ ಗೊತ್ತಿಲ್ಲದೆ ಇರೋನಂತೆ ಒಳಗಡೆಗೆ ಹೋಗಿ ಅನಂತ್ ಅವರ ಬಾಯಿಂದ ನೊರೆ ಬರ್ತಾ ಇರೋದನ್ನ ನೋಡಿ ಗಡಿಬಿಡಿಯಿಂದ ಅವರನ್ನ ಎಬ್ಸಿ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸ್ತಾನೆ. ಅನನ್ಯ ಯಾವುದೋ ಕೇಸ್ ಸ್ಟಡಿ ಮಾಡ್ತಿದ್ದಾಗ ಅನಂತ್ ಅವರ ಫೋನ್ನಿಂದ ಅನನ್ಯಾಳ ನಂಬರ್ನ ತನ್ನ ಫೋನ್ನಲ್ಲಿ ಫೀಡ್ ಮಾಡಿಕೊಂಡು ಕಾಲ್ ಮಾಡ್ತಾನೆ. ಅಪರಿಚಿತ ನಂಬರ್ನಿಂದ ಕಾಲ್ ಬಂದಾಗ ಲಿಫ್ಟ್ ಮಾಡಿ ಹೆಲೋ ಅಂದಾಗ, ಮೇಡಮ್ ನಾನು ಆಕಾಶ್ ಸರ್ ನನ್ನ ಆಸ್ಪತ್ರೆಗೆ ಸೇರಿಸಿದ್ದೀನಿ, ತಕ್ಷಣ ಬನ್ನಿ ಅಂತ ಅಡ್ರೆಸ್ ಹೇಳಿ ಕಾಲ್ ಕಟ್ ಮಾಡ್ತಾನೆ ಆಕಾಶ್. ಅನನ್ಯ ಕಣ್ಣೀರ್ ಹಾಕ್ತಾ ಕೀಸ್ ತಗೊಂಡು ಫಾಸ್ಟಾಗಿ ಆಕಾಶ್ ಹೇಳಿದ ಆಸ್ಪತ್ರೆಗೆ ಹೊರಡ್ತಾಳೆ. ಅವಳು ತಲುಪೋಷ್ಟ್ರಲ್ಲಿ ಆಕಾಶ್ ಹೊರಗಡೆ ಕೂತಿರ್ತಾನೆ. ನನ್ನ ಡ್ಯಾಡಿಗೆ ಏನಾಯ್ತು ಅಂತ ಕಣ್ಣೀರ್ ಹಾಕ್ತಾ ಕೇಳ್ತಾಳೆ ಅನನ್ಯ. ಆಕಾಶ್ ದುಃಖದಿಂದ, ನಾನು ರೂಮಿಗೆ ಹೋಗೋಷ್ಟರಲ್ಲಿ ಸಾರ್ ಬಿದ್ದು ಹೋಗಿದ್ರು ಮೇಡಮ್, ತಕ್ಷಣ ಭಯ ಆಗಿ ಆಸ್ಪತ್ರೆ ಕರ್ಕೊಂಡು ಬಂದು ನಿಮಗೆ ಕಾಲ್ ಮಾಡಿದೆ ಮೇಡಮ್ ಅಂತ ಆ್ಯಕ್ಟ್ ಮಾಡ್ತಾ ಹೇಳ್ತಾನೆ.
ಅನನ್ಯ ಡಾಕ್ಟರ್ ಆಗಿದ್ರಿಂದ ಒಳಗಡೆ ಹೋಗೋಣ ಅಂತ ಅನ್ಕೊಳ್ಳೋ ಅಷ್ಟರಲ್ಲೇ ಡಾಕ್ಟರೇ ಹೊರಗಡೆ ಬರ್ತಾರೆ. How is my dad ಅಂತ ಕಣ್ಣೀರಿನಿಂದ ಕೇಳ್ತಾಳೆ ಅನನ್ಯ. He's fine now. ಅವರ ಸ್ಟಮಕ್ನಲ್ಲಿ ಪಾಯ್ಸನ್ ಇತ್ತು. ಸರಿಯಾದ ಸಮಯಕ್ಕೆ ಕರ್ಕೊಂಡು ಬಂದಿದ್ರಿಂದ ಎಲ್ಲವನ್ನ ಹೊರಗಡೆ ತೆಗ್ದಿದ್ದೀವಿ. ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅವರನ್ನ ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ಆಕಾಶ್ ಮತ್ತೆ ಅನನ್ಯ ಇಬ್ರು ಒಳಗಡೆಗೆ ಬಂದಾಗ ಅನಂತ್ ಅವರು ನಿಧಾನವಾಗಿ ಹಾಸಿಗೆಗೆ ಒರಗ್ತಾ ಇದ್ರೆ ಆಕಾಶ್ ಫಾಸ್ಟಾಗಿ ಹೋಗಿ ಅವರನ್ನ ಹಾಸಿಗೆಗೆ ಸರಿಯಾಗಿ ಕೂರಿಸ್ತಾನೆ. ಅನನ್ಯ ಕಣ್ಣೀರು ಹಾಕ್ತಾ ಅವರನ್ನ ಅಪ್ಕೊಂಡಾಗ, ಏನೂ ಆಗಿಲ್ಲ ಅನುಮ್ಮ, ನಾನು ಚೆನ್ನಾಗಿದ್ದೀನಿ, ಅಳ್ಬೇಡ ಅಂತ ಕಣ್ಣೀರು ಒರೆಸ್ತಾರೆ. ತುಂಬಾ ಭಯ ಆಯ್ತು ಡ್ಯಾಡಿ ಅಂತ ಅವ್ರ ಎದೆ ಮೇಲೆ ಮಲಗಿ ಹೇಳಿದಾಗ ಅನಂತ್ ಅವರು ಆಕಾಶ್ ಕಡೆಗೆ ನೋಡಿ, thank you Akash, ನೀನು ನನ್ನ ಕಾಪಾಡದೇ ಇದ್ದಿದ್ರೆ ನನ್ನ ಮಗಳು ಅನಾಥಳಾಗ್ತಿದ್ಲು ಅಂತ ಭಾವನಾತ್ಮಕವಾಗಿ ಹೇಳ್ತಾರೆ. ಸರ್, ನೀವು ನನಗೆ thanks ಹೇಳೋದೇನು ಸರ್ ಅಂತ ಫೀಲ್ ಆಗ್ತಾ ಹೇಳ್ತಾನೆ ಆಕಾಶ್. ಡ್ಯಾಡಿ ಹೇಗಾಯ್ತಿದಲ್ಲ, ನೀವು ವಿಷ ತಗೊಳ್ಳೋದು ಅಂದ್ರೆ ಏನು ಅಂತ ದುಃಖದಿಂದ ಅನನ್ಯ ಕೇಳಿದಾಗ, ನಾನು ಕಾಫಿ ಕುಡ್ದೆ ಅನನ್ಯಮ್ಮ ಅಷ್ಟೆ ಅಂತ ಗೊಂದಲದಿಂದ ಹೇಳ್ತಾರೆ. ಆಕಾಶ್ ಆಗ ಮಾತಾಡ್ತಾ, ಆ ಕಾಫಿಲಿ ಯಾರೋ ಏನೋ ಬರ್ಸಿರ್ತಾರೆ ಸರ್, ನಾನು ಹೋಗಿ ಚೆಕ್ ಮಾಡ್ತೀನಿ ಅಂತ ಹೊರಗಡೆ ಹೋಗ್ತಾನೆ. ಅನನ್ಯ ಇನ್ನು ದುಃಖಿತಳಾಗಿದ್ದಾಗ, ಅನುಮ್ಮ ನಾನೊಂದು ಕೇಳ್ತೀನಿ ಮಾಡ್ತೀಯಾ ಅಂತ ಅವಳ ಮುಖದ ಕಡೆಗೆ ನೋಡ್ತಾ ಕೇಳ್ತಾರೆ. ಅವಳು ಕಣ್ಣೀರು ಒರೆಸ್ಕೊಂಡು, ಏನ್ ಡ್ಯಾಡಿ, ನಿಮ್ಮ ಹೊರತು ನನ್ಗೆ ಯಾರೂ ಇಲ್ಲ, ಏನ್ ಕೇಳಿದ್ರು ಮಾಡ್ತೀನಿ ಅಂತ ಹೇಳ್ತಾಳೆ. ಅವಳ ಕೈಯನ್ನ ತನ್ನ ಕೈಯಲ್ಲಿ ತಗೊಂಡು, ನೀನು ಆಕಾಶ್ನನ್ನ ಮದುವೆ ಆಗ್ತೀಯಾ ಅನುಮ್ಮ ಅಂತ ಕೇಳ್ತಾರೆ ಅವರು. ಅನಂತ್ ಅವರ ಮಾತಿಗೆ ಅನನ್ಯ ಆಘಾತಗೊಂಡು, ಏನ್ ಹೇಳ್ತಿದ್ದೀರಾ ಡ್ಯಾಡಿ, ನಾನು ಅವನನ್ ಮದ್ವೆ ಆಗೋದು ಅಂದ್ರೆ ಏನು ಅಂತ ಆಶ್ಚರ್ಯದಿಂದ ಹೇಳ್ತಾಳೆ ಅನನ್ಯ. ಒಬ್ಬ ತಂದೆಯಾಗಿ ನೀನು ಸಂತೋಷವಾಗಿರ್ಬೇಕು ಅಂತ ನಾನು ಬಯಸ್ತೀನಿ ಮಗು. ಆಕಾಶ್ ತುಂಬಾ ಒಳ್ಳೆಯವನು, ಬುದ್ಧಿವಂತ, ನನ್ನ ಪ್ರಾಣನ ಕಾಪಾಡ್ದವನು. ಅದಕ್ಕಿಂತ ಒಳ್ಳೆಯವನನ್ನ ನಾನು ಕರ್ಕೊಂಡು ಬರೋಕೆ ಸಾಧ್ಯ ಇಲ್ಲ ಅನುಮ್ಮ. ಅದಕ್ಕಿಂತ ಹೆಚ್ಚಾಗಿ ಅವನು ಇಲ್ಲೇ ನೆಲೆಸ್ಬೇಕು ಅಂತ ಬಯಸ್ತಿದ್ದಾನೆ. ನಿನಗೆ ಅವನು ಪರಿಪೂರ್ಣ ಜೋಡಿ ಮಗು ಅಂತ ಹೇಳ್ತಾರೆ ಅವರು. ಅನಂತ್ ಅವರ ಮಾತುಗಳನ್ನ ಯೋಚಿಸ್ತಾ, ನನಗೆ ಸ್ವಲ್ಪ ಸಮಯ ಬೇಕು ಡ್ಯಾಡಿ ಅಂತ ನಿಧಾನವಾಗಿ ಹೇಳ್ತಾಳೆ. ನಿನ್ನಿಷ್ಟ ಅನಮ್ಮ, ಆದರೆ ನೀನು ನೋ ಹೇಳೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಂತಾರೆ ಅವರು. ಅಷ್ಟರಲ್ಲೇ ಆಕಾಶ್ ಬಂದಾಗ ಅವರ ಮಾತುಗಳಿಗೆ ವಿರಾಮ ಬೀಳುತ್ತೆ. ಸರ್, ಈ ಕೆಲಸ ಯಾರು ಮಾಡಿದ್ರು ಅಂತಾನೆ ಗೊತ್ತಾಗ್ತಿಲ್ಲ. ಸಿ ಸಿ ಟಿ ವಿ ಫೋಟೇಜ್ನಲ್ಲೂ ಯಾವುದೇ ಅನುಮಾನಾಸ್ಪದವಾಗಿ ಕಾಣಿಸ್ಲಿಲ್ಲ. ಆದರೆ ನಾನು ಹೇಗಾದರೂ ಮಾಡಿ ತಿಳ್ಕೊಳ್ತೀನಿ ಅಂತಾನೆ ಆಕಾಶ್. ಬಿಟ್ಬಿಡು ಆಕಾಶ್, ಯಾರು ಮಾಡಿದ್ರು ಒಳ್ಳೇದೇ ಆಯ್ತು ಅಂತ ನಗ್ತಾ ಹೇಳ್ತಾರೆ ಅನಂತ್. ಡಿಸ್ಚಾರ್ಜ್ ಬಗ್ಗೆ ಮಾತಾಡ್ಕೊಂಡು ಬರ್ತೀನಿ ಡ್ಯಾಡಿ ಅಂತ ಅನನ್ಯ ಹೊರಗಡೆ ಹೋಗುವಾಗ ಅವಳು ಬೆನ್ನನ್ನ ನೋಡಿ ಟೆಂಪ್ಟ್ ಆಗ್ತಾ ಅನಂತ್ ಅವ್ರು ಕರೆದಾಗ, ಹಾ ಹೇಳಿ ಸರ್ ಅಂತ ವಿನಯದಿಂದ ಕೇಳ್ತಾನೆ ಆಕಾಶ್.
ಆಕಾಶ್, ನಾನು ನಿನ್ನನ್ನು ಒಂದು ಕೇಳ್ಬೇಕು ಅನ್ಕೊಂಡಿದ್ದೀನಿ, ಮುಜುಗರ ಪಡೆದೆ ನೀನು ಉತ್ತರ ಏನು ಅಂತ ಹೇಳು ಅಂತಾರೆ ಅನಂತ್. ಅವನು ಅನಂತ್ ಅವ್ರ ಕಡೆಗೆ ನೋಡ್ತಾ, ಓಕೆ ಸರ್ ಕೇಳಿ ಅಂತಾನೆ. ನನ್ನ ಮಗಳು ಅನನ್ಯನ ಮದುವೆ ಆಗ್ತೀಯಾ ಆಕಾಶ್ ಅಂತ ಅನಂತ್ ಅವರು ಕೇಳಿದಾಗ ಆಕಾಶ್ ಕಣ್ಣುಗಳನ್ನ ದೊಡ್ಡದಾಗಿ ಮಾಡ್ತಾ, ಏನ್ ಸರ್ ಅಂತ ಮತ್ತೊಮ್ಮೆ ಕೇಳ್ತಾನೆ. ನನ್ನ ಅನನ್ಯಳನ್ನ ಮದುವೆ ಆಗ್ತೀಯಾ ಆಕಾಶ್? ನಿನ್ನಷ್ಟು ಒಳ್ಳೆಯವನನ್ನ ನಾನು ಕರೆತರೋಕೆ ಸಾಧ್ಯವೇ ಇಲ್ಲ, ಒಪ್ಕೊಳ್ತೀಯಾ ಅಂತ ಪ್ರೀತಿಯಿಂದ ಕೇಳ್ತಾರೆ. ಆಕಾಶ್ ಮನಸ್ಸಿನಲ್ಲೇ ದೀಪಾವಳಿ ಆಚರಿಸ್ತಾ, ಸರ್ ನೀವು ಶ್ರೀಮಂತರು, ನಾನು ನೆಲೆಗೊಳ್ಳೋಕೆ ತುಂಬ ಟೈಮ್ ಬೇಕಾಗುತ್ತೆ, ಹೇಗೆ ಒಪ್ಕೊಳ್ಳಿ ಸರ್ ನಾನು ಅಂತ ದುಃಖದಿಂದ ಹೇಳ್ತಾನೆ. ಹಣ ಮುಖ್ಯ ಅಲ್ಲ ಆಕಾಶ್, ನಿನಗೆ ನನ್ನ ಮಗಳು ಇಷ್ಟನೋ ಇಲ್ವೋ ಅಂತ ನೇರವಾಗಿ ಕೇಳ್ತಾರೆ. ಆಕಾಶ್ ಅನಂತ್ ಅವರ ಕೈಗಳನ್ನು ಹಿಡ್ಕೊಂಡು, ಸರ್ ನನ್ನ ಜೀವನಕ್ಕೆ ನೀವೇ ಎಲ್ಲ, ನಾನು ಈ ಸ್ಥಾನದಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಕಾರಣನೇ ನೀವು, ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಓಕೆ ಸರ್ ಅಂತ ವಿನಯದಿಂದ ಹೇಳ್ತಾನೆ. ಅನಂತ್ ಅವರು ಸಂತೋಷದಿಂದ ಆಕಾಶ್ ಕಡೆಗೆ ನೋಡಿ, thank you ಅಳಿಯ ಅಂತ ಅಪ್ಕೊಳ್ತಾ ಹೇಳ್ತಾರೆ. ಒಂದು ರೀತಿಯ ನಗು ಆಕಾಶ್ ಮುಖದಲ್ಲಿ. ಅನನ್ಯ ಒಳಗಡೆ ಬರೋಷ್ಟ್ರಲ್ಲಿ ಇಬ್ರು ಅಪ್ಕೊಂಡಿರೋದನ್ನ ಕಂಡಾಗ, ಡ್ಯಾಡಿ ಮನೆಗೆ ಹೋಗಬಹುದು ಅಂದ್ರು, ನಿಧಾನವಾಗಿ ನಡೀರಿ ಅಂತ ಅವಳು ಹೇಳಿದಾಗ, ಬೇಡ ನೀನ್ ಕಾರ್ ತೆಗಿ, ನನ್ನನ್ನ ಆಕಾಶ್ ಕರ್ಕೊಂಡ್ ಬರ್ತಾನೆ ಅಂತ ಅವನ ಕೈ ಹಿಡ್ಕೊಂಡು ಮೇಲೆ ಹೇಳ್ತಾರೆ ಅನಂತ್ ಅವರು. ಆ ಕ್ಷಣ ಯಾಕೋ ಅನನ್ಯಾಳ ಮನಸ್ಸು ದುಃಖದಿಂದ ಅಳಕತ್ತೆ. ಆದ್ರೆ ಅವಳಿಗೆ ಗೊತ್ತಿಲ್ವಲ್ಲ, ಇನ್ ಮುಂದೆ ಆಕಾಶ್ನ ಆಗಮನದಿಂದ ತನ್ನ ಜೀವನದಿಂದ ಸಂತೋಷ ಅನ್ನೋದೇ ದೂರ ಆಗತ್ತೆ ಅಂತ. ಅನನ್ಯ ಡ್ರೈವ್ ಮಾಡೋದ್ರಿಂದ ಆಕಾಶ್ನನ್ನ ಅವಳ ಪಕ್ಕದಲ್ಲಿ ಕುತ್ಕೊಳ್ಳೋಕ್ ಹೇಳಿ ಅನಂತ್ ಅವರು ಹಿಂಬದಿಯ ಸೀಟ್ನಲ್ಲಿ ಕುತ್ಕೊಳ್ತಾರೆ. ಯಾಕೋ ಆಕಾಶ್ನ ಇರುವಿಕೆ ಅನನ್ಯಾಗೆ ಇರ್ಸು ಮುರ್ಸು ಅನ್ನಿಸ್ತಿದ್ರೆ ಅವಳು ಆಕಾಶ್ ಕಡೆಗೆ ನೋಡ್ದೆ ಡ್ರೈವಿಂಗ್ನಲ್ಲಿ ತೊಡಗ್ತಾಳೆ. ಆದ್ರೆ ಆಕಾಶ್ ಮಾತ್ರ ಅವಳ ಡ್ರೆಸ್ನ ಆಕಾರದಿಂದ ಅವಳ ಎದೆಯ ಸಂಪತ್ತನ್ನ ಕೋರಿಕೆಯಿಂದ ನೋಡ್ತಾ ಇರ್ತಾನೆ. ಅವಳ ಜೊತೆಗೆ ಮಾತಾಡೋಕೆ ಪ್ರಯತ್ನಿಸಿದ್ರು ಅನನ್ಯ ಕಿವಿಯಲ್ಲಿ ಇಯರ್ಪಾಡ್ಸ್ ಹಾಕೊಂಡಿದ್ರಿಂದ ಮನಸ್ಸಿನಲ್ಲೇ ಕೋಪದಿಂದ ಉರಿದು ಹೋಗ್ತಾನೆ ಆಕಾಶ್. ಆ ದಿನದಿಂದ ಅನಂತ್ ಅವ್ರ ಜೊತೆಗೆ ಮತ್ತಷ್ಟು ಕ್ಲೋಸ್ ಆಗಿ ಇರ್ತಾ ನಿಧಾನವಾಗಿ ಅವರ ಕಂಪ್ನಿಯ ಡೀಟೇಲ್ಸ್ಗಳನ್ನ ತಿಳ್ಕೊಳ್ತಾ ಅವರಿಗೆ ಕಂಪ್ನಿಲಿ ಲಾಭ ತರ್ತಾ ಮತ್ತಷ್ಟು ಹತ್ರ ಆಗ್ತಾನೆ ಅವರಿಗೆ. ಆ ಹತ್ತಿರ ಸಂಬಂಧದಿಂದಲೇ ಅನನ್ಯನ ಕೇಳ್ದೇನೆ ನಿಶ್ಚಿತಾರ್ಥದ ಮುಹೂರ್ತವನ್ನ ಕೂಡ ಫಿಕ್ಸ್ ಮಾಡ್ತಾರೆ ಅನಂತ್ ಅವರು.
ಅನಂತ್ ಅವರು ನನ್ನಿಂದ ದೂರ ಆಗ್ತಿದ್ದಾರೆ ಅನ್ನೋ ಭಾವನೆ ಅನನ್ಯಾಗೆ ಮೂಡಿದಾಗ ತಾಳೋಕಾಗದೆ ಅವರನ್ನ ಅಪ್ಕೊಳ್ತಾಳೆ ಅನನ್ಯ. ಡ್ಯಾಡಿ, ಯಾಕೆ ನನ್ನಿಂದ ದೂರ ಆಗ್ತಿದ್ದೀರಾ? ನನ್ನನ್ನು ಕೇಳ್ದೆ ನೀನು ಯಾವುದೇ ಕೆಲಸ ಮಾಡೋದಿಲ್ವಲ್ಲ ಡ್ಯಾಡಿ? ಆದ್ರೆ ನಿಶ್ಚಿತಾರ್ಥಕ್ಕೆ ನನ್ನ ಒಪ್ಪಿಗೆ ಬೇಡವಾ ಡ್ಯಾಡಿ ಅಂತ ದುಃಖದಿಂದ ಅಳ್ತಾಳೆ ಅನನ್ಯ. ಅನುಮ್ಮ, ನೀನ್ ಇಷ್ಟನ ಕೇಳಲಿಲ್ಲ ಅಂತಲ್ಲ ಕಣೋ, ಈ ಡ್ಯಾಡಿ ಮಾತೆ ನಿನ್ನ ಮಾತು ಅಂತ ಕೇಳಲಿಲ್ಲ ಅಷ್ಟೆ. ಹಾಗಾದ್ರೆ ಡೇಟ್ ಚೇಂಜ್ ಮಾಡ್ಲಾ ಅಂತ ಪ್ರೀತಿಯಿಂದ ಕೇಳ್ತಾರೆ ಅನಂತ್. ಅನನ್ಯ ಏನು ಮಾತಾಡದೆ ನೋಡಿದಾಗ ಅವರು ಅಪ್ಕೊಂಡು, ನನಗೊತ್ತು ನನ್ನ ಅನುಮ್ಮ ನನ್ನ ಇಷ್ಟ ಇಲ್ಲದೆ ಏನೂ ಮಾಡೋದಿಲ್ಲ ಅಂತ ಅವಳ ಹಣೆಗೆ ಮುತ್ತು ಕೊಡ್ತಾ ಹೇಳ್ತಾರೆ. ಆದ್ರೆ ಅನಂತ್ ಅವರಿಗೆ ತಿಳಿದೇ ಇರೋ ವಿಷಯ ಏನು ಅಂದ್ರೆ, ಅಷ್ಟ್ರಲ್ಲಾಗ್ಲೇ ಅವರು ಸಂಪೂರ್ಣವಾಗಿ ಆಕಾಶ್ನ ಮಾಯೆಯಲ್ಲಿ ಬಿದ್ದಿದ್ದಾರೆ ಅನ್ನೋದು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.